ಇದೆ. ಈಗಾಗಲೇ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳು ರೂಲಿಂಗ್ ಮಾಡಿದರು. ಈಗ ಪ್ರೆಸೆಂಟು ಚುನಾವಣೆ ಇರೋದ್ರಿಂದ ಎಲ್ಲ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಆ ಹೋದ್ ಸರಿ ಇದ್ದಂಥ ಬಾಡಿ ಮತ್ತು ಈಗ ಹೊಸದಾಗಿ ಇನ್ನೂ ಒಂದೆರಡು ಕಾಂಗ್ರೆಸ್ಸು ಮತ್ತು ಇನ್ನೊಂದು ಟೀಮು ರೆಡಿ ಆಗಿದೆ. ಎಲ್ಲ ಮತದಾರರಲ್ಲಿ ಬೇಡ್ಕೊಳೋದಿಷ್ಟೇ, ನಮ್ಮ ಸಿಂಡಿಕೇಟ್ ಏನಿದೆ ಮೋಹನ್ ರಾಜ್ ಅವರ ಅಧ್ಯಕ್ಷರ ಇದರಲ್ಲಿ ಚಕ್ರಪಾಣಿಯವರು, ರವಿಯವರು, ಮುನೀಂದ್ರ ಕುಮಾರು, ಶ್ರೀನಿವಾಸ್, ನಂದಿನಿ ಶ್ರೀನಿವಾಸ್ ಅವರು, ಪಿಳ್ಳಪ್ಪನವರು, ನಾನು, ಒಟ್ಟಾರೆ ಬ್ಯಾಟರಾಯನಪುರ ಕ್ಷೇತ್ರದ ಎಲ್ಲ ಬಿ ಜೆ ಪಿ ಮುಖಂಡರುಗಳು ಸೇರಿ ಈ ಸಿಂಡಿಕೇಟ್ನ ಮಾಡಿದ್ವಿ. ಈ ಸಿಂಡಿಕೇಟ್ಗೆ ಬೆಂಬಲಿಸಿ ತಮ್ಮ ಅಮೂಲ್ಯವಾದ ಮತಗಳನ್ನು ನಮ್ಮ ಅಭ್ಯರ್ಥಿಗಳಿಗೆ ಚಿಹ್ನೆಗೆ ಹಾಕಿ ಅಂತ ಈ ಮೂಲಕ ಕೇಳ್ತಾರೆ.
ಸರ್, ಗೆಲ್ಲುವಂಥ ವಿಶ್ವಾಸ ಇದೆಯಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಸರ್.
ಈಗ ಕಾಂಗ್ರೆಸ್ ಅವ್ರು ಏನು ಹೇಳ್ತಾರೆ ಅಂದರೆ, ಬಿ ಜೆ ಪಿನ ಎರಡು ಬಣಗಳಾಗಿದೆ ಸರ್, ಆ ಇಬ್ಬರು ಜಗಳದಲ್ಲಿ ನಾವು ಗೆದ್ದೇ ಗೆಲ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಸರ್.
ಈಗಾಗಲೇ ಇನ್ನು ಕಾಂಗ್ರೆಸ್ನವ್ರಿಗೆ ಹೇಳೋದು ನಾವು ಎರಡು ಬಣ ಅನ್ನೋದು ನಿಜನೇ, ನಾ ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ನಮ್ಮ ವೋಟರ್ಸ್ ಅಂತೂ ನಮ್ಮ ಜೊತೆಲಿದ್ದಾರೆ ಸರ್, ಗೊತ್ತಿದೆ. ಲೀಡ್ರ್ಗಳು ಬಣ ಆಗಿದ್ದಾರೆ ಅಷ್ಟೇ, ಮತದಾರರು ಏನು ಬಣ ಆಗಿಲ್ಲ ಸರ್. ಈ ಲೀಡರ್ಶಿಪ್ ಇದೆಯಲ್ಲ, ಯಾರೋ ಒಬ್ಬ ಲೀಡರ್ಶಿಪ್ ಇಂದ ಅಲ್ಲ, ಸಾಮೂಹಿಕ ಲೀಡರ್ಶಿಪ್ಪಲ್ಲಿ ಹೋಗ್ತಾ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಚಕ್ರಪಾಣಿ ಮತ್ತು ರವಿ ಅಣ್ಣ, ಮುನೀಂದ್ರ ಕುಮಾರ್ ಅವರು, ಮತ್ತು ನಮ್ಮ ಏನು ಹಳೆ ಡೈರೆಕ್ಟರ್ಗಳೇನಿದ್ರು, ನಮ್ಮ ಸೊಸೈಟಿ ಅಧ್ಯಕ್ಷರು, ಇವ್ರದ್ದೆಲ್ಲ ಅವ್ರವ್ರದ್ದೇ ವರ್ಚಸ್ಸಿದೆ. ಮತ್ತು ನಾಲ್ಕು ಜನ ನಾವು ಮಾಜಿ ಕಾರ್ಪೊರೇಟರ್ಗಳು ಕೂಡ ಈ ಟೀಮ್ ಜೊತೆಲಿ ಇದ್ದೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಶ್ವಥ್ ನಾರಾಯಣಗೌಡ ಅಂತ.